ನಮಸ್ಕಾರ ವೀಕ್ಷಕರೇ, ತಮ್ಮ ಅಭಿನಯದ ಮೂಲಕ ಎಲ್ಲರನ್ನೂ ನಗುವಿನ ಅಲೆಯಲ್ಲಿ ತೇಲಿಸಿ ನವರಸ ನಾಯಕ ಅನ್ನೋ ಬಿರುದು ಪಡೆದ ಜಗ್ಗೇಶ್ ಸರ್ ಮೊದಲಿಗೆ ಖಳನಾಯಕನ ಪಾತ್ರದಲ್ಲಿ, ಹೀರೋ ಫ್ರೆಂಡ್ ಪಾತ್ರದಲ್ಲಿ ಸುಮಾರು ಹತ್ತು ವರ್ಷಗಳ ಕಾಲ ಮೂವತ್ನಾಲ್ಕು ಸಿನಿಮಾಗಳಲ್ಲಿ ಸಹ ಕಲಾವಿದನ ಪಾತ್ರದಲ್ಲಿ ನಟಿಸಿದ ಮೇಲೆ ಮೊದಲ ಬಾರಿಗೆ ತರ್ಲೆ ನನ್ನ ಮಗ ಸಿನಿಮಾದ ಮೂಲಕ ಹೀರೋ ಆಗಿ ಕಾಣಿಸ್ಕೊತಾರೆ. ಬದುಕಲ್ಲಿ ತಾಳ್ಮೆ ಅನ್ನೋದು ಎಷ್ಟು ಮುಖ್ಯ, ಆ ತಾಳ್ಮೆ ಬದುಕಲ್ಲಿ ಪಾಠ ಕಲಿಸುತ್ತೆ, ಜೊತೆಗೆ ಗೆಲುವಿನ ದಾರಿ ತೋರಿಸುತ್ತೆ. ಜಗ್ಗೇಶ್ ಸರ್ ಸುಮಾರು ನೂರೈವತ್ತಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟನೆ ಮಾಡಿದ್ದಾರೆ. ಅದರಲ್ಲಿ ಬೆಸ್ಟ್ ಫೈವ್ ಮೂವೀಸ್ ಬಗ್ಗೆ ಈ ವಿಡಿಯೋದಲ್ಲಿ ಮಾತಾಡೋಣ. ವೀಕ್ಷಕರೇ, ಇದೇ ರೀತಿ ಸಿನಿಮಾ ಲೋಕದ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಕೊನೆವರೆಗೂ ನೋಡಿ, ಇಷ್ಟವಾದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನಂಬರ್ ಫೈವ್, ಹುಚ್ಚನ ಮದುವೆಯಲ್ಲಿ ಉಂಡೋನೆ ಜಾಣ. ಎರಡ್ ಸಾವಿರದ ಮೂರರಲ್ಲಿ ತೆರೆಕಂಡ ಬಾಲಾಜಿ ಸಿಂಗ್ ಬಾಬು ಸರ್ ಡೈರೆಕ್ಷನ್ ಮಾಡಿದಂಥ ಸಿನಿಮಾ. ಜಗ್ಗೇಶ್ ಸರ್ ಅಭಿನಯ ಈ ಸಿನಿಮಾದಲ್ಲಿ ಪ್ರತಿ ಸೀನಲ್ಲೂ ನಗು ತರಿಸುತ್ತೆ. ಆ ಪೊಲೀಸ್ ಸ್ಟೇಷನ್ ಅಲ್ಲಿ ಖಾರಪುಡಿ ಸೀನ್, ಅದಾದ್ಮೇಲೆ ಬ್ಯಾಕ್ ಬರ್ನಿಂಗ್ ಸೀನ್. ಆ ಸೀನಲ್ಲಿ ಜಗ್ಗೇಶ್ ಸರ್ ಹೇಳ್ತಾರೆ, ಈ ತರ ಆಗುತ್ತೆ ಅಂತ ಗೊತ್ತಿದ್ರೆ ಬ್ಯಾಕಿಗೆ ಇನ್ಶೂರೆನ್ಸ್ ಮಾಡಿಸ್ತಿದ್ದೆ ಅಂತ ಹೇಳ್ತಾರೆ. ಜಗ್ಗೇಶ್ ಸರ್ ಮ್ಯಾನರಿಸಮ್ ಮತ್ತೆ ಕಾಮಿಕ್ ಟೈಮಿಂಗ್ ಮಾತ್ರ ಅದ್ಭುತ ಈ ಸಿನಿಮಾದಲ್ಲಿ. ಜೊತೆಗೆ ದೊಡ್ಡಣ್ಣ ಸರ್, ಗಿರಿಜಾ ಲೋಕೇಶ್ ಮೇಡಮ್, ರಾಧಿಕಾ ಚೌಧರಿ, ಮಧುಮಿತಾ ಅವರ ಅಭಿನಯ ಅದ್ಭುತವಾಗಿದೆ ಈ ಸಿನಿಮಾದಲ್ಲಿ. ಈ ಸಿನಿಮಾನ ಎಷ್ಟೇ ಸಲ ನೋಡಿದ್ರೂ ಬೇಜಾರಾಗಲ್ಲ ಅಂತ ಅದ್ಭುತವಾದ ಸಿನಿಮಾ ಇದು. ನೆಕ್ಸ್ಟ್ ನಂಬರ್ ಫೋರ್, ಇಂದ್ರನ ಗೆದ್ದ ನರೇಂದ್ರ ಮತ್ತೆ ನೀರ್ದೋಸೆ. ಈ ಎರಡು ಸಿನಿಮಾಗಳು ನಂಬರ್ ಫೋರ್ ಅಲ್ಲಿ ಬರುತ್ತೆ. ಇಂದ್ರನ ಗೆದ್ದ ನರೇಂದ್ರ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ತೆರೆಕಂಡ Om Sai Prakash sir direction, Jaggesh sir, Srinath sir, Doddanna sir ಇನ್ನೂ ಅನೇಕ ಕಲಾವಿದರು ನಟಿಸಿರುವ ಸಿನಿಮಾ. ಕತೆಗೆ ಬಂದ್ರೆ ಇಂದ್ರ ತನ್ನ ಅಧಿಕಾರ ಉಳಿಸ್ಕೊಳ್ಳೋಕೆ ನರೇಂದ್ರನ ಸಹಾಯ ಕೇಳ್ತಾನೆ. ಆದ್ರೆ ನರೇಂದ್ರ ಇಂದ್ರನಿಗೊಂದು ಸವಾಲ್ ಕೊಡ್ತಾನೆ, ಭೂಮಿ ಮೇಲೆ ಒಂದು ತಿಂಗಳು ಕಾಲ ಕಳಿಬೇಕು ಅಂತ. ಮುಂದೆ ಏನಾಗುತ್ತೆ ಅನ್ನೋದೇ ಸಿನಿಮಾ. ನೀರ್ದೋಸೆ ಎರಡ್ ಸಾವಿರದ ಹದಿನಾರರಲ್ಲಿ ತೆರೆ ಕಂಡ Vijay Prasad sir direction, Jaggesh sir, Dattanna sir, Haripriya ಮತ್ತು ಸುಮನ್ ರಂಗನಾಥ್ ಮೇಡಮ್ ನಟಿಸಿರುವ ಸಿನಿಮಾ. ಈ ಸಿನಿಮಾದ ಕತೆ ನಾಲ್ಕು ಪಾತ್ರಗಳ ಜೀವನದ ಸುತ್ತ ಸುತ್ತುತ್ತದೆ. ಸ್ಮಶಾನದ ವ್ಯಾನ್ ಡ್ರೈವರ್ ಆಗಿ ಜಗ್ಗೇಶ್ ಸರ್, ನಿವೃತ್ತ ವ್ಯಕ್ತಿ ಮತ್ತು ಜಗ್ಗೇಶ್ ಅವರ ಸ್ನೇಹಿತನ ಪಾತ್ರದಲ್ಲಿ ದತ್ತಣ್ಣ ಸರ್, ವೇಶ್ಯೆಯ ಪಾತ್ರದಲ್ಲಿ ಕುಮುದ ಮತ್ತು ಹಾಲಿನ ಅಂಗಡಿ ಓನರ್ ಪಾತ್ರದಲ್ಲಿ ಶಾರದಾಮಣಿ. ಇವರೆಲ್ಲ ಹೇಗೆ ಭೇಟಿ ಆಗ್ತಾರೆ, ಅವರ ಪರ್ಸನಲ್ ಲೈಫ್ ಹಿನ್ನೆಲೆ ಏನು, ಮತ್ತೆ ನೀರ್ದೋಸೆ ಅವ್ರ ಜೀವನದಲ್ಲಿ ವಹಿಸಿದ ಪಾತ್ರ ಏನು ಅನ್ನೋದೇ ಸಿನಿಮಾ. ನಂಬರ್ ತ್ರೀ, ಬೇವು ಬೆಲ್ಲ. ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ತೆರೆ ಕಂಡ S Narayan sir direction, Hamsalekha sir music, Jaggesh sir, Ragini madam, Lokesh sir ನಟಿಸಿರುವ ಸಿನಿಮಾ. ಪ್ರಾಣಕ್ಕಿಂತ ಹೆಚ್ಚಾಗಿ ನಿಜವಾದ ಪ್ರೀತಿ ಕಹಿಯಾಗಿರುತ್ತೆ, ಮೋಸದ ಪ್ರೀತಿ ಸಿಹಿಯಾಗಿ ಕಾಣಿಸುತ್ತೆ. ಆದ್ರೆ ಕಾಲ ಕಳೆದ ಹಾಗೆ ಬಣ್ಣ ಬದಲಾಗುತ್ತೆ. ಆಗ ನಮ್ಮ ಜೀವನದಲ್ಲಿ ಯಾರು ಬೇವು ಯಾರು ಬೆಲ್ಲ ಅನ್ನೋದೇ ಈ ಸಿನಿಮಾದ ಕತೆ. ಎಸ್ ನಾರಾಯಣ್ ಸರ್ಗೆ ಮತ್ತೆ ಜಗ್ಗೇಶ್ ಸರ್ಗೆ ಅಪಾರ ಖ್ಯಾತಿ ತಂದುಕೊಟ್ಟ ಸಿನಿಮಾ ಬೇವು ಬೆಲ್ಲ. Hamsalekha sir music plus S Narayan sir direction plus Jaggesh sir performance ಅದ್ಭುತವಾಗಿದೆ ಈ ಸಿನಿಮಾದಲ್ಲಿ. ನೆಕ್ಸ್ಟ್ ನಂಬರ್ ಟು, ಎದ್ದೇಳು ಮಂಜುನಾಥ. ಎರಡ್ ಸಾವಿರದ ಒಂಬತ್ತರಲ್ಲಿ ತೆರೆಕಂಡ ಗುರುಪ್ರಸಾದ್ ಸರ್ ಡೈರೆಕ್ಷನ್ ಮಾಡಿದಂಥ ಸಿನಿಮಾ. ಬೆಸ್ಟ್ ಸ್ಕ್ರೀನ್ ಪ್ಲೇ ಮತ್ತೆ best director award for Guruprasad ಸರ್ಗೆ ಸಿಕ್ಕಿದೆ. ಇನ್ನು ಈ ಸಿನಿಮಾದ ಕತೆಗೆ ಬಂದ್ರೆ ಮೂರು ಪ್ರಮುಖ ಪಾತ್ರಗಳ ಸುತ್ತ ಕತೆ ಸಾಗುತ್ತೆ. ಒಂದು ಮಂಜನ ಪಾತ್ರ, ಒಬ್ಬ ಸೋಮಾರಿ ನಿರುದ್ಯೋಗಿ ಜೊತೆಗೆ ಕುಡಿತದ ಚಟವಿರುವ ಪಾತ್ರದಲ್ಲಿ ಜಗ್ಗೇಶ್ ಸರ್ ಅಭಿನಯ ಮಾತ್ರ ಅದ್ಭುತ. ಇನ್ನೊಂದು ಪ್ರಮುಖ ಪಾತ್ರ ನಾಣಿ. ಕುರುಡನಾಗಿದ್ದರೂ ತನ್ನ ಕನಸನ್ನು ನನಸು ಮಾಡುವ ಪ್ರಯತ್ನದಲ್ಲಿರುವ ಪಾತ್ರದಲ್ಲಿ ತಬಲಾ ನಾಣಿ ಸರ್ ಕಾಣಿಸ್ಕೋತಾರೆ. ಮಂಜ ಮತ್ತೆ ನಾಣಿ ನಡುವಿನ ಸಂಭಾಷಣೆ ಸಖತ್ ಮಜಾ ಕೊಡುತ್ತೆ ಈ ಸಿನಿಮಾದಲ್ಲಿ. ಇನ್ನೊಂದು ಪಾತ್ರ ಮಂಜನ ಹೆಂಡತಿ ಗೌರಿ. ಒಬ್ಬ ಕುಡುಕ ಮತ್ತೆ ಬೇಜವಾಬ್ದಾರಿ ಗಂಡನಿಂದ ಒಂದು ಹೆಣ್ಣು ಏನೆಲ್ಲ ಕಷ್ಟ ಅನುಭವಿಸ್ತಾಳೆ ಅನ್ನೋದೇ ಸಿನಿಮಾ. ಜೊತೆಗೆ ಆ ಕ್ಲೈಮ್ಯಾಕ್ಸ್ ಮಾಡಿರುವ ರೀತಿ ಹಾಸ್ಯದ ಮೂಲಕ ಪ್ರೇಕ್ಷಕರಲ್ಲಿ ಒಂದು ಜಾಗೃತಿ ಮೂಡಿಸುವ ಸಿನಿಮಾ ಇದು. ನಂಬರ್ ಒನ್ ಮಠ. ಎರಡ್ ಸಾವಿರದ ಆರರಲ್ಲಿ ತೆರೆಕಂಡ ಗುರುಪ್ರಸಾದ್ ಸರ್ ಡೈರೆಕ್ಷನ್ನ ಮೊದಲ cinema. Jaggesh sir, Sudarshan sir, Tabla Nani sir, Mandya Ramesh sir, Biradar sir ಇನ್ನೂ ಅನೇಕ ಕಲಾವಿದರು ನಟಿಸಿರುವ ಸಿನಿಮಾ. ಜಗ್ಗೇಶ್ ಸರ್ ಅವರ ನೂರನೇ ಸಿನಿಮಾ ಮತ್ತೆ ಬಿರಾದರ್ ಸರ್ ನಟನೆಯ ಇನ್ನೂರನೇ ಸಿನಿಮಾ ಇದು. ಈ ಸಿನಿಮಾ ಮಠಗಳಲ್ಲಿ ಸಂಭವಿಸುವ ಘಟನೆಗಳ ಸುತ್ತ ಸುತ್ತುತ್ತದೆ. ಕೋಪ, ಕಾಮ, ಬಯಕೆ ಮುಂತಾದ ಭಾವನೆಗಳನ್ನು ನಿವಾರಿಸಿದರೆ ಮಾತ್ರ ಜ್ಞಾನೋದಯ ಸಾಧ್ಯ ಎಂದು ಈ ಸಿನಿಮಾದಲ್ಲಿ ತೋರಿಸಿದ್ದಾರೆ. ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಮಠ ಸಿನಿಮಾ ಒಂದು ಮೈಲುಗಲ್ಲು ಅಂತ ಹೇಳ್ಬೋದು. ಆ ಸಿನಿಮಾ ಮೇಕಿಂಗ್ ಸ್ಟೈಲ್ ಆಗಿರಲಿ, ಸಾಂಗ್ಸ್, ಡೈಲಾಗ್ಸ್ ಮತ್ತು ಉಪಕಥೆಗಳಿಂದ ಈ ಸಿನಿಮಾ ಅದ್ಭುತವಾಗಿದೆ. ವೀಕ್ಷಕರೇ, ಇದಿಷ್ಟು ನವರಸ ನಾಯಕ ಜಗ್ಗೇಶ್ ಸರ್ ನಟನೆಯ ಐದು ಅತ್ಯುತ್ತಮ ಚಿತ್ರಗಳು. ನಿಮ್ಮ ಫೇವರೇಟ್ ಮೂವಿ ಯಾವುದು ಅಂತ ಕಮೆಂಟ್ ಮಾಡಿ. ಜೊತೆಗೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ.